ನಾನಿವತ್ತು ಈ ವ್ಯವಸ್ಥೆ ಅಂತ ಅಂತಾದ್ರೆ ಅನೇಕ ಕಷ್ಟಗಳನ್ನ ಅನೇಕ ಗಂಟೆ ತಕರಾರಗಳನ್ನ ಎದುರಿಸಿ ಈ ವ್ಯವಸ್ಥೆ ನಿಂತಿದಿನಿ ನನ್ಗೆಲ್ಲಾರು ಕೇಳ್ತಾರೆ ಏನಪ್ಪಾ ಮಾಡ್ತೀಯ ದೊಡ್ಡ ದೊಡ್ಡವ್ರ ಅಂತ ನಾನ್ ಎದುರಾಕ್ಳ ನನ್ನ ಅವ್ರ ಎದುರಾಕೊಳ್ತಾರೆ ಆಮೇಲೆ ದಿನ ದಿನಕ್ಕೂ ದಿನಕ್ಕೂ ಬಂದು ತಲೆಲಿ ಹಿಡ್ಕೋಬೇಕಾಗ್ತದೆ ನಾವು ಗಟ್ಟಿಗಿದೀವಿ ನಾವು ಮಾಡೋ ಕೆಲಸ ಒಳ್ಳೇದಾದ ನಾವು ಯಾರು ಒಂದು ಬಾಯ್ ಬಿಡಬೇಕಾಗಿಲ್ಲ ಬಾಯ್ ನಮ್ಗೆ ಗುರು ಹಿರಿಯರಿಗೆ ನಾವು ಬಾಯ್ ಬಿಳಬೇಕು ನಮ್ಮ ತಂದೆ ತಾಯಿಗಳಿಗೆ ಭಯ ಬಿಡಬೇಕು ಬಂಧು ಮಿತ್ರರಿಗೆ ಭಯ ಬಿಡಬೇಕು ಒಳ್ಳೆ ಕೆಲಸ ಮಾಡುವಂತವ್ರಿಗೆ ನಾವು ಭಯ ಬಿಡಬೇಕಾಗ್ತದೆ ಯಾವುದೇ ಕಾರಣಕ್ಕೂ ನಂಗೆ ಯಾವುದಕ್ಕೂ ಭಯ ಬಿಡಲ್ಲ ನನ್ನ ಭಯ ಬಿಡಿಸುವಂತ ಶಕ್ತಿ ಯಾರು ಇಲ್ಲ ಸರಿಯಾದ ದಾರಿಯಲ್ಲಿ ಸಂಪಾದನೆ ಮಾಡ್ತಾ ಇದ್ದೀನಿ ಸಾಯೋವರೆಗೂ ಸಾಯೋವರೆಗೂ ಇನ್ನೊಬ್ಬರಿಗೆ ಮಾದರಿಯಾಗಿರ್ತೀನಿ ಆಗಿರ್ತೀನಿ ಹೊರತು ಇನ್ನೊಬ್ಬರಿಗೆ ಎಚ್ಚರಿಕೆ ಆಗೋ ರೀತಿ ನಮ್ಗೆ ಯಾವುದೇ ಕಾರಣಕ್ಕೂ ಬದುಕಲ್ಲ ಎರಡು ರೀತಿ ಬದುಕಿದೆ ಏನು ಈ ವ್ಯಕ್ತಿನ ಕಟ್ಟಿರ್ತಕ್ಕಂಥವರೆಲ್ಲ ಉದಾಹರಣೆ ಆಗಿ ಒಂದು ಮಾದರಿ ಆಗಿರೋರು ಇನ್ನೊಂದಷ್ಟು ಜನ ಏನು ಅಂದ್ರೆ ಎಚ್ಚರಿಕೆ ಕೊಡುವಂಥವ್ರು ಏನು ಜೈಲ್ಗೆ ಹೋಗುವಂಥವ್ರು ಇನ್ನೊಂದಕ್ಷಣ ಏನು ಅಂದ್ರೆ ಎಚ್ಚರಿಕೆ ಕೊಡುವಂಥವ್ರು ಏನು ಜೈಲ್ಗೆ ಹೋಗುವಂಥವ್ರು ಏನು ಜೈಲ್ಗೆ ಹೋಗುವಂಥವ್ರು ಏನು ಜೈಲ್ಗೆ ಹೋಗುವಂಥವ್ರು ಇನ್ನೊಂದಕ್ಷಣ ಏನು ಅಂದ್ರೆ ಎಚ್ಚರಿಕೆ ಕೊಡುವಂಥವ್ರು ಏನು ಜೈಲ್ಗೆ ಹೋಗುವಂಥವ್ರು ಅಥವಾ ಇನ್ನೊಬ್ಬರು ತೊಂದರೆ ಕೊಟ್ಟು ನಶಿಸಿ ಹೋಗುವಂಥವ್ರು ಅಲ್ಲ ಎಚ್ಚರಿಕೆ ಕೊಡುವಂಥವ್ರು ನೀವು ಆಯ್ಕೆ ಮಾಡಬೇಕಾಗ್ತದೆ ನಿಮ್ ಮಕ್ಕಳನ್ನ ನೀವು ಯಾವ ರೀತಿ ಬೆಳೆಸ್ಬೇಕು ಅಂತ ಉದಾಹರಣೆಗೆ ಬೆಳೆಸ್ಬೇಕಾ ಅಥವಾ ಎಚ್ಚರಿಕೆಯಾಗಿ ಬೆಳೆಸ್ಬೇಕಾ ಅನ್ನೋದು ಇವತ್ತಿನ ಮಕ್ಕಳು ಕಲಿಸ್ಬೇಕಾಗಿರೋದು ಸಂಪಾದನೆ ಜೊತೆಲಿ ಬದುಕು ಜೊತೆಲಿ ವಿದ್ಯೆ ಜೊತೆಲಿ ಬದುಕೋ ಕಲೆಗಳು ಕೊಡ್ಬೇಕಾಗ್ತದೆ ನಾನು ಯಾವ್ದೋ ನ್ಯೂಸ್ ಪೇಪರ್ ಹೋಗ್ತಾ ಇದ್ದೆ ಏನ್ ಎಂಬತ್ ಪರ್ಸೆಂಟ್ ಬದುಕಂತೆ ಎರಡ್ ಪರ್ಸೆಂಟ್ ಕಡಿಮೆ ಬಂದಿ ಸೂಸೈಡ್ ಮಾಡ್ಕೊಬಿಟ್ಟು ನಮಗ್ ಬಂದಿರೋ ತೊಂದರೆಗಳನ್ನ ನಾವು ನೋಡ್ಬಿಟ್ರೆ ನಾವ್ ಫೇಲ್ ಆದಾಗ ನಾವ್ ಯಾವಾಗ್ಲೋ ಸ್ವೀಕರಣ ನಾವ್ ಯಾವ್ದೇ ಕಾರಣಕ್ಕೂ ಜೀವನಕ್ಕೆ ಭಯ ಪಡ್ಲಿಲ್ಲ ನಮ್ ತಲೇಲಿ ಇದ್ದಿದ್ದಷ್ಟೇ ಒಂದಲ್ಲ ಒಂದು ದಿವಸ ನಮ್ಮ ಧರ್ಮ ನಮ್ಮ ಸೇವೆ ನಮ್ಮ ಒಳ್ಳೆತನಕ್ಕೆ ಭಗವಂತ ಕೂಲಿ ಕೊಟ್ಟೆ ಕೊಡ್ತಾನೆ ಅಂತ ಹೇಳಿ ನಾನೊಂದು ತಲೆ ಹಿಡ್ಕೊಳ್ತೀನಿ ಏನು ಯಾವತ್ತೂ ಅಷ್ಟೇ ನಾನು ದೇವ್ರ ಕೂಲಿ ಕೆಲಸ ಮಾಡ್ತೀನಿ ಹೊರತು ಮನುಷ್ಯರ ಕೂಲಿ ಕೆಲಸ ಮಾಡೋದು ಮನುಷ್ಯ ಒಬ್ಬ ಒಳ್ಳೇದ್ ಮಾಡೋರ ಇನ್ನೊಬ್ಬ ಮೋಸ ಮಾಡ್ತಾರೆ ಬಟ್ ಭಗವಂತ ಯಾವತ್ತೂ ಮೋಸ ಮಾಡಲ್ಲ ನಮ್ಮ ಗುರಿ ಯಾವತ್ತೂ ನಮಗ್ ಮೋಸ ಮಾಡಲ್ಲ ಒಂದು ತಲೆ ಹಿಡ್ಕೋಬೇಕಾಗ್ತದೆ ಜೀವನ ಅನ್ನೋದು ಯಾರು ಅಪ್ಲಿಕೇಶನ್ ಹಾಕಿ ಹುಟ್ಟಿಲ್ಲ ಕಷ್ಟಗಳು ಬರ್ತದೆ ಮನೆಯಿಂದ ಮೇಲೆ ಕಸ ಇರ್ತದೆ ಜೀವನ ಅಂದ ಮೇಲೆ ಕಷ್ಟ ಇರ್ತದೆ ಕಸ ಇದ್ರೆ ವಿಡಿಯೋ ನೋಡ್ಬೇಕಾದ್ರೆ ಐಡಿಯಾ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಲೈಕ್ ಮಾಡಿ